ಪ್ರಾರಂಭದಲ್ಲಿ ಪ್ರಾತಸ್ಮರಣೀಯ ಪರಮ ಪೂಜನೀಯ ಶ್ರೀ ಗುರುದೇವರನ್ನ, ನಾಡಿನ ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು, ದೇವರಕೊಂಡ ಜನವರನ್ನು ಕೂಡ ಸ್ಮರಣೆ ಮಾಡಿಕೊಂಡು, ಹಾರುಗೇರಿಯ ಪುಣ್ಯಕ್ಷೇತ್ರದಲ್ಲಿ ಕರ್ಮಕ್ಷೇತ್ರವನ್ನಾಗಿ ಮಾಡಿಕೊಂಡು Panchayati Katte ಅನ್ನುವಂತಹ ಒಂದು ವಿನೂತನವಾಗಿರುವ ನೂತನ ವಿಶ್ವ ಯೂಟ್ಯೂಬ್ ಚಾನಲ್ ಪ್ರಾರಂಭವಾಗ್ತಾ ಇರುವುದು ಅತ್ಯಂತ ಸಂತೋಷದ ಸಂಗತಿ. ಈ ಒಂದು ಯೂಟ್ಯೂಬ್ ಚಾನಲನ್ನು ಮುನ್ನಡೆಸಿಕೊಂಡು ಬರ್ತಾ ಇರುವಂಥವರು ವೆಂಕಟೇಶ್ ಸನ್ನಕ್ಕಿನವರಂತೇಳಿ. ಇವರು ಮೊದಲಿನಿಂದಲೂ ಕೂಡ ಹಲವಾರು ಈ ಫೋಟೋಗ್ರಫಿ ಇರ್ಬೋದು, ನ್ಯೂಸ್ ರಿಪೋರ್ಟ್ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಕೊಂಡು ಇವತ್ತು ಸ್ವಂತ ಯೂಟ್ಯೂಬ್ ಚಾನಲನ್ನು ಆರಂಭ ಮಾಡುವುದರ ಮೂಲಕವಾಗಿ ಈ ಭಾಗದ ಎಲ್ಲ ಕುಂದುಕೊರತೆಗಳಿಗೆ, ಅನೇಕ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ಪ್ರಯತ್ನಶೀಲರಾಗಿದ್ದಾರೆ. ಇವರ ಪ್ರಯತ್ನ ಮತ್ತು ಪರಿಶ್ರಮ ಸಮಾಜಕ್ಕೆ ಒಂದು ಯಶಸ್ಸನ್ನು ತಂದುಕೊಡಲಿ, ಆದರ್ಶಮಯವಾಗಿರಲಿ. ಇವರಿಂದ ಇನ್ನೂ ಹೆಚ್ಚಿನದಾಗಿರತಕ್ಕಂತಹ ಒಂದು ಸಮಾಜಕ್ಕೆ ಸಹಾಯ ಸಹಕಾರವಾಗಲಿ ಅನ್ನುವಂತಹ ಒಂದು ಶುಭಾಶಯವನ್ನು ನಾನು ಈ ಮೂಲಕವಾಗಿ ಕೋರ್ತಾ, ವಿಶೇಷ ಅಂತಂದರೆ ಹಾರುಗೇರಿ, ರಾಯಬಾಗ್, ಬೆಳಗಾಂ ಈ ಸುತ್ತಮುತ್ತಲಿನ ಭಾಗದಲ್ಲಿ ಅನೇಕ ರೀತಿಯಾಗಿರತಕ್ಕಂಥ ಯೂಟ್ಯೂಬ್ ಚಾನಲ್ಗಳಿದ್ರೂ ಕೂಡ ಈ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಕ್ಷೇತ್ರಗಳನ್ನು ಪರಿಹಾರ ಅಥವಾ ಮುಟ್ಟುವಂತಹ, ತಲುಪುವಂತಹ ಒಂದು ಕೆಲಸ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ Panchayati Katte ಅನ್ನುವಂತಹ ಒಂದು ಯೂಟ್ಯೂಬ್ ನ್ಯೂಸ್ ಚಾನಲ್ಲು ಎಲ್ಲರಿಗೂ ಕೂಡ ಅದು ಸದುಪಯೋಗವಾಗಲಿ, ಆದರ್ಶಮಯವಾಗಿರಲಿ. ವಿಶೇಷವಾಗಿ ಮಕ್ಕಳಿಗೆ, ಯುವಕರಿಗೆ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾಗಿರತಕ್ಕಂತಹ ವಿಷಯಗಳನ್ನು, ವಿಚಾರಗಳನ್ನು ಮತ್ತು ದೊಡ್ಡ ದೊಡ್ಡ ಸಾಧಕರ ಅನೇಕ ಜನರ ವ್ಯಕ್ತಿತ್ವವನ್ನು ಇಲ್ಲಿ ಸಂದರ್ಶನ ಮಾಡುವುದರ ಮೂಲಕವಾಗಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಕೆಲಸ ಈ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಆಗಲಿ ಅಂತ ತಿಳ್ಕೊಂಡು ನಾನು ಶುಭವನ್ನು ಕೋರ್ತಾ ಇದ್ದೇನೆ. ತಮಗೆಲ್ಲರಿಗೂ ಕೂಡ ತಾವೆಲ್ಲರೂ ಯೂಟ್ಯೂಬ್ ಚಾನಲನ್ನು Subscribe ಮಾಡುವುದರ ಮೂಲಕವಾಗಿ ಇದನ್ನು ಪ್ರೋತ್ಸಾಹವನ್ನು ಮಾಡಬೇಕು. ಈ ಯೂಟ್ಯೂಬ್ ಚಾನಲ್ಲು ಯಶಸ್ವಿಯುತವಾಗಲಿ ಅಂತೇಳಿ ಶುಭವನ್ನು ಕೋರ್ತಾ ಇದ್ದೇವೆ. ಎಲ್ಲರಿಗೂ ವಂದನೆಗಳು.